ಹಾಯ್, ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ಮಂಗಳವಾರ ಬೆಳಗ್ಗೆ 8:30ಗೆ ನಾನು ವ್ಲಾಗ್ನ ಶುರು ಮಾಡತ್ತೇನೆ. ಜಸ್ಟ್ ಚಿಂಟು ಸ್ಕೂಲಿಗೆ ಹೋದ. ಅವ್ನು ಹೋದ ತಕ್ಷಣವೇ ಹಾಸಿಗೆ ಎಲ್ಲ ಮಡ್ಚೋದು, ಕ್ಲೀನಿಂಗ್ ಕೆಲಸ ಎಲ್ಲ ಶುರು ಆಗ್ತೈತಿ. ನಮ್ಮ ಮನೆಯವ್ರದ್ದು ನೈಟ್ ಶಿಫ್ಟ್ ಇರ್ತೈತಿ. ಸೊ ಹಾಗಾಗಿ ಅವರು ಲೇಟಾಗಿ ಹೇಳ್ತಾರೋ, ಅವ್ರು ಎದ್ದ ಮೇಲೇ ಈ ಕಡೆದೆಲ್ಲ ಕ್ಲೀನಿಂಗ್ ಶುರು ಆಗ್ತೈತಿ. ಮತ್ತು ಚಳಿ ಮಳೆ ಸಿಕ್ಕಾಪಟ್ಟೆ ಇರೋದಕ್ಕೆ ನೋಡಿರಿ, ನಾನು ಬೆಡ್ಶೀಟ್ನ ಕಾಟನ್ದು ಹಾಸಂಗಿಲ್ಲ ಬೆಡ್ ಮೇಲೆ. ಈ ಥರ ರಗ್ ಮೆಟೀರಿಯಲ್ ಒಳಗೆ ಬರ್ತೈತಲ್ಲ, ಈ ಥರದ್ರೊಳಗೆ ನಾನು ಹಾಕಿರ್ತೇನೆ. ಅಂದ್ರೆ ಬೆಚ್ಚಗೆ ಇರ್ತೈತಿ. ನೀವು ನೋಡಿರಿ, ಈಗ ಒಂದು ಟೆಸ್ಟ್ ಮಾಡ್ಬೋದು. ಕಾಟನ್ ಒಳಗಿರುವಂಥದ್ದನ್ನು ಹಾಸ್ಕೊಂಡು ಮಲ್ಕೊಂಡ್ರೆ ಇನ್ನೂ ಚಳಿ ಅನಿಸ್ತೈತಿ. ಈ ಥರ ನಾವೆಲ್ಲ ರಗ್ ಹೊಚ್ಕೋತೇವಲ್ಲ, ಅದ ಮೆಟೀರಿಯಲ್ ಒಳಗೆ ಬೆಡ್ಶೀಟ್ ಸೆಟ್ ಐತೆ ನನ್ನ ಹತ್ರ. ಚಳಿಗಾಲದಾಗ ಮಳೆಗಾಲದಾಗ ಕಂಪಲ್ಸರಿ ಇದನ್ನ ಹಾಸಿರ್ತೇನೆ, ಅಷ್ಟು ಚಳಿ ಅನ್ಸಂಗಿಲ್ಲ. ಈಗ ಈ ಥರ ನೋಡಿರಿ, ಕ್ಲೀನ್ ಆದ್ರೂ ಮನ್ಸಿಗೆ ಒಂದು ಸಮಾಧಾನ ಅಂತ ಹೇಳ್ಬೋದು. ಅಲ್ಲಲ್ಲೇ ಇದ್ಬಿಟ್ರೆ ಮನಸ್ಸು ಕಸಿವಿಸಿ ಅನಿಸ್ತಿರ್ತೈತಿ.
ಹಂಗೆ ಬರ್ರಿ ಫ್ರೆಂಡ್ಸ್, ಈಗ ಪಪಾಯ ತಿನ್ನೋನು. ಸಮಯ 9 ಗಂಟೆ. ಚಿಂಟು ಹೋದ್ಮೇಲೆ ಸ್ವಲ್ಪ ಒಂದು 10 ನಿಮಿಷ ಕೂತ್ಕೊಂಡು ಅದಾದ್ಮೇಲೆ ಕೆಲಸ ಶುರು ಮಾಡಿರ್ತೀನಿ. ಒಂಥರ ಕೆಲಸ ಕೆಲಸ ಅಂದ್ರೆ ಬೇಜಾರಾಗಿಬಿಡ್ತೈತಿ. ಬೆಳಿಗ್ಗೆ ಯೋಗ ಕ್ಲಾಸ್ ಹೋಗಕ್ಕಂತೇಳಿ 5 ಗಂಟೆಗೆ ಎದ್ದಿರ್ತೀನಿ. ಆವಾಗಿಂದ ಹಿಡಿದು 8:30ವರೆಗೂ ಹಂಗೆ ಓಡಾಡೋದಾಗಿಬಿಟ್ಟಿರ್ತೈತಿ. ಹಾಗಾಗಿ ಒಂದು 10 ನಿಮಿಷ ಕೂತ್ಕೊಂಡಿರ್ತೇನೆ. ಅದಾದ್ಮೇಲೆ ನೋಡ್ರಿ, ಎಲ್ಲ ಬೆಡ್ರೂಮೆಲ್ಲ ಸರಿ ಮಾಡಿ ಈಗ ಸ್ವಲ್ಪ ಪಪಾಯ ತಿನ್ನತ್ತೀನಿ. ಆದಷ್ಟು ಖಾಲಿ ಹೊಟ್ಟೆ ಒಳಗೆ ತಿನ್ನೋದು ಚಲೋ ಪಪಾಯ. ಇದರಿಂದ ಭಾಳ ಉಪಯೋಗ ಅದಾವೆ ನಮ್ಮ ಆರೋಗ್ಯಕ್ಕೆ. ಸ್ವಲ್ಪ ಗ್ಯಾಪ್ ಬಿಟ್ಟು ಅದಾದಮೇಲೆ ನಾಷ್ಟ ಮಾಡಿರ್ತೇನೆ ನಾನು.
ಹಂಗೆ ಇವತ್ತು ನಾಷ್ಟಕ್ಕೆ ಬೆಳಗ್ಗೆ ನಾನು ಪಲಾವ್ ಮಾಡಿದ್ನಿ. ನೋಡಿರಿ, ಊರಿಂದ ತಂದಿರೋ ಅರಿಶಿನ ಖಾಲಿಯಾಗಿತ್ತು, ರೆಡಿಮೇಡ್ ಸಿಗ್ತೈತಲ್ಲ, MTRದು ಪೌಡ್ರ್ ಹಾಕಿದ್ನಿ, ಅರ್ಶಿನದ ಪೌಡ್ರು. ಸಿಕ್ಕಾಪಟ್ಟೆ ಕಲರ್ ಅನ್ಸತೈತಿ, ವೀಡಿಯೋದಾಗನ ಹೆಂಗೆ ಅನ್ಸತ್ತೆ ನಿಮ್ಗೆ ಗೊತ್ತಾಗತ್ತಿರ್ಬೋದು. ಏನೇ ಆದರೂ ಮನೆಯೊಳಗೆ ನಾವೇನು ಗಿರಣಿ ಒಳಗೆ ಹಾಕ್ಸ್ಕೊಂಬರ್ತೇವಲ್ಲ, ಆ ಅರ್ಶಿನದ ಪುಡಿನ ನ್ಯಾಚುರಲ್ಲು. ನಾವು ರೆಡಿಮೇಡ್ ತೊಗೊಂಡ್ರೆ ಅದು ಪ್ಯೂರ್ ಅರಿಶಿನ ಇರೋಕ್ಕೆ ಸಾಧ್ಯನೇ ಇಲ್ಲ ಅಂತ ನನಗನ್ನಿಸ್ತೈತಿ.
ತಗೋರಿ ಯಜಮಾನ್ರೆ ನಾಷ್ಟ.
ಹಂಗೆ ನಮ್ಮ ಮನೆಯವ್ರಿಗೆ ಚಹಾ ಪಟ್ಟಂತ ಬೇಕೇ ಬೇಕು ನಾಷ್ಟ ಆದ ತಕ್ಷಣ. ಹಾಗಾಗಿ ಚಹಾ ಕಿಡಾತಿದ್ನಿ. ಮತ್ತು ಇಷ್ಟು ದಿವಸ ಬೇರೆ ಕಲರ್ ತರ್ತಿದ್ವಿ, ರೆಡ್ ಕಲರ್ದು ನಂದಿನಿ ಹಾಲು. ಈ ಸಾರಿ ಒಂಥರ ನೇರಳೆ ಕಲರ್ ಬರ್ತೈತಲ್ಲ, ನೇರಳೆ ಹಣ್ಣಿಂದು ಡಾರ್ಕ್ ಪಿಂಕು, ಆ ಥರದ ಕಲರ್ ಒಳಗೆ ನಮ್ಮ ಮನೆಯವ್ರು ಹಾಲು ತಂದಿದ್ರು. 1 ಲೀಟ್ರ್ ನಮಗೆ ಬೇಕಾಗೋದು. ಮೊಸರಂತೂ ಎಕ್ಸ್ಟ್ರಾ ಬೇಕಂದ್ರೆ ಅದನ್ನು ಬೇರೆನೇ ತಂದಿರ್ತೇವೆ. ಕುಡಿಯೋಕೆ ಟೀ ಮಾಡೋಕೆ ಕರೆಕ್ಟಾಗಿ 1 ಲೀಟ್ರ್ ಬೇಕಾಗ್ತೈತಿ. ಹಾಲು ಸ್ವಲ್ಪ ಗಟ್ಟಿ ಬರ್ತೈತೆ ಅಂಥೇಳಿ ಬೇರೆ ಥರದ್ದು ನೇರಳೆ ಹಣ್ಣಿನ ಕಲರ್ ಅಂತ ಇದ್ನಲ್ಲ, ಆ ಕಲರ್ ಪ್ಯಾಕೆಟ್ ತಂದಿದ್ರು. ಇನ್ನೂ ಸ್ವಲ್ಪ ಕಾಸ್ಟ್ಲಿ ಆಗ್ತೈತಿ, ಚಲೋ ಇರ್ತಾವೆ ಅಂಥೇಳಿ ಅದನ್ನ ಉಪಯೋಗ್ಸನ್ನತ್ತಿದ್ರು. ಮತ್ತು ಶುಂಠಿ ಹಾಕಿನೇ ನಾನು ಟೀ ಮಾಡೋದು. ನಮ್ಮ ಮನೆಯವ್ರಿಗೆ ಹಂಗೆ ಕೊಟ್ಟರೆ ಇಷ್ಟ ಆಗಂಗಿಲ್ಲ, ಮತ್ತು ನನ್ಗೆ ಅದು ರೂಢಿ ಆಗಿಬಿಟ್ಟೈತಿ. ಅವ್ರು ಹೇಳಲಿಲ್ಲ ಅಂದರೂ ಶುಂಠಿ ಜಜ್ಜಿನೇ ನಾನು ಚಹಾ ಮಾಡಿಕೊಟ್ಟಿರ್ತೇನೆ.
ಹಂಗೆ ಆಲ್ರೆಡಿ ಲಾಸ್ಟ್ ವ್ಲಾಗ್ ಒಳಗೆ ನಾನು ಹೇಳಿದ್ನಿ, ಸ್ವಲ್ಪ ಗೋಧಿ ತಂದಿದ್ರು ಒಂದು 10 kg ಅಷ್ಟು ಹಿಟ್ಟು ಹಾಕ್ಸೋಣ ಅಂತ. ಅದ್ರ ಜೊತೆ ಗೋಧಿ ಜೋಳನೂ ಎಕ್ಸ್ಟ್ರಾ ತಂದಾರು. ಸೊ ಅವನ್ನೆಲ್ಲ ನಾನು ಕ್ಲೀನ್ ಮಾಡತ್ತಿದ್ನಿ. ಕ್ಲೀನ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ, ಆದರೆ ರಾಗಿ ಸ್ವಲ್ಪ ಕ್ಲೀನ್ ಮಾಡೋ ಥರನೇ ಇತ್ತೇನೋ, ಸಣ್ಣ ಪುಟ್ಟ ಡಸ್ಟ್ ಅನ್ಸತ್ತಿತ್ತು. ಗೋಧಿ ಮತ್ತು ಜೋಳ ಎಲ್ಲ ಆರಾಮಾಗಿ ಕ್ಲೀನ್ ಮಾಡ್ಬೋದು, ಬಟ್ ರಾಗಿ ಅಂತೂ ನನಗೆ ಕ್ಲೀನ್ ಮಾಡೋಕ್ಕೆ ಬರೋದಿಲ್ಲ ಮೇನು. ಹಂಗೆ ಕೇರಾತಿದ್ನಿ ಎಷ್ಟು ಕ್ಲೀನ್ ಆಗ್ತೈತೋ ಆಗಲಿ ಅಂಥೇಳಿ. ಕೆಲವೊಬ್ಬರೆಲ್ಲ ಅದ್ರ ಕಲ್ಲೆಲ್ಲ ತೆಗಿತಾರೆ ಅಷ್ಟು ಈಸಿಯಾಗಿ, ನನಗೆ ರಾಗಿ ಮಾತ್ರ ಕ್ಲೀನ್ ಮಾಡೋಕ್ಕೆ ಬರೋದಿಲ್ಲ. ಹಂಗೆ ಫಸ್ಟ್ ಟೈಮ್ ನೋಡ್ರಿ ಗೋಧಿಗೆ ನಾನು ಮೆಂತ್ಯ ಕಾಳನ್ನು ಸೇರ್ಸಾತೇನೆ. ಮೆಂತ್ಯ ನಮ್ಮ ಆರೋಗ್ಯಕ್ಕೆ ಭಾಳ ಚಲೋ. ಡಯಾಬಿಟಿಸ್ ಇರೋರಿಗೆ ಆಗಲಿ, ನಾರ್ಮಲ್ ಜನಕ್ಕನ ಆಗಲಿ ಮೆಂತ್ಯ ಕಾಳು ಒಳ್ಳೆಯದು ತಿಂದ್ರೆ ನಮ್ಮ ಬೋನ್ಸ್ ಇನ್ನೂ ಸ್ಟ್ರಾಂಗ್ ಆಗ್ತಾವೆ, ನಮ್ಮ ಆರೋಗ್ಯಕ್ಕಂತೂ ಅಗದಿ ಚಲೋ. 10 kgಗೆ ಹೆಚ್ಚು ಕಮ್ಮಿ ಒಂದು 100 ಗ್ರಾಮ್ ಅಷ್ಟು ಮೆಂತ್ಯ ಕಾಳನ್ನು ಸೇರ್ಸೇನಿ. ಫಸ್ಟ್ ಟೈಮು ನನ್ನ ಫ್ರೆಂಡು ಅವ್ರು ಹಂಗೆ ಮಾಡೋದು, ನೋಡೋಣ ತಡಿ ನಾನು ಹೆಂಗೆ ಬರ್ತಾವಂತ ನೋಡೋಣ ಅಂದ್ಕೊಂಡು 10 kgಗೆ ಒಂದು 100 ಗ್ರಾಮ್ಗಿಂತ ಜಾಸ್ತಿನ ಮೆಂತ್ಯ ಸೇರ್ಸೇನಿ. ಗೊತ್ತಿಲ್ಲ ಚಪಾತಿ ಕಹಿ ಆದ್ರೆ ಅನ್ನೋ ಒಂದು ಭಯನೂ ಐತಿ.
ಹಂಗೆ ಸ್ನೇಹಿತರೆ, 1 ಕಪ್ಪಷ್ಟು ರಾಗಿನ ನಾನು ತೆಗೆದಿಟ್ಕೊಂಡೇನಿ. ಯಾಕಪ್ಪ ಅಂದ್ರೆ ರಾಗಿ ಹಾಲ್ಬಾಯಿ ಅಂತಾರಲ್ಲ, ಅದನ್ನು ಮಾಡೋಣ ಅಂದ್ಕೊಂಡೆ. ಭಾರಿ ಹೆಲ್ದಿ ಅದು, ಅದ್ರೊಳಗೆ ಅಗದಿ ಜಾಸ್ತಿ ಕ್ಯಾಲ್ಶಿಯಮ್ ಇರ್ತೈತಿ. ಯಾವಾಗಾದರೂ ಮಾಡಿಕೊಡ್ಬೇಕು, ಬಟ್ ನಾನಂತೂ ಮಾಡಿಲ್ಲ. ನೋಡೋನು, ಫಸ್ಟ್ ಟೈಮ್ ಟ್ರೈ ಮಾಡ್ಬೇಕಂತ ಅಂದ್ಕೊಂಡೇನಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಶೇರ್ ಮಾಡ್ಕೋತೇನೆ. ಎಂದೂ ಮಾಡಿಲ್ಲ, ನಿಜ ಹೇಳ್ಬೇಕಂದ್ರೆ ಅದು ಭಾಳ ಕಷ್ಟ ಅಂತಾರು. ಅದು ಏನಂದ್ರೆ ಒಂದು ಶೇಪ್ ಬರ್ಬೇಕು, ಅಲ್ಲಿವರೆಗೂ ಮಾಡ್ಬೇಕಾಗ್ತೈತಿ. ಕೆಲವೊಮ್ಮೆ ಅದು ಹದ ಬರೋದಿಲ್ಲ. ನೋಡೋಣ, ನನ್ನ ಫ್ರೆಂಡ್ ಹತ್ರ ಕೇಳಿಕೊಂಡು ಟ್ರೈ ಮಾಡ್ತೇನೆ, ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ.
ಹಂಗೆ ಪ್ರತಿ ಸಾರಿ ಹಿಟ್ಟೆಲ್ಲ ಹಾಕಿಸ್ತೇವಲ್ಲ ನಾವು, ಪ್ರತಿ ಸಾರಿ ಹಾಕ್ಸಿದ್ರೆ ಎಲ್ಲ ಗೋಧಿ, ಜೋಳ, ರಾಗಿ ಎಲ್ಲ ಸೇರಿಸಿನೇ ಒಂದೇ ಸಾರಿ ನಮ್ಮ ಮನೆಯವ್ರು ಹಾಕ್ಸ್ಕೊಂಬರೋದು. ಆ ಟೈಮ್ದಾಗ ಎಲ್ಲ ಕಾಳು ಮತ್ತು ಹಿಟ್ಟಿಡೋದು ಇದೇ ಜಾಗ ಅಲ್ಲ, ಹಾಗಾಗಿ ಈ ಜಾಗ ಎಲ್ಲ ತೆಗೆದು ಕ್ಲೀನ್ ಮಾಡಿರ್ತೇನೆ. ಪೇಪರ್ ಹಾಸಿರ್ತೇನಲ್ಲ, ಪೇಪರೆಲ್ಲ ತೆಗೆದು ಒಂದು ಸಾರಿ ಕಿಚನ್ ಸ್ಪ್ರೇ ಬರ್ತೈತಲ್ಲ ಅದನ್ನು ಸ್ಪ್ರೇ ಮಾಡಿ ಹಸಿ ಬಟ್ಟೆಯಿಂದ ಒಂದು 2-3 ಸಾರಿ ಎಲ್ಲ ಒರೆಸ್ಕೊಂಡಿರ್ತೇನೆ. ಯಾಕಂದ್ರೆ ನಾವು ಎಷ್ಟೇ ಕ್ಲೀನ್ ಇಟ್ಕೊಂಡ್ರೂ ಇಲ್ಲೆಲ್ಲ ಜೊಂಡಿಗೆ ಓಡಾಡ್ತಾವೆ, ಅಂದ್ರೆ ಜಿರಳೆ ಓಡಾಡ್ತಾವೆ. ಹಾಗಾಗಿ ಅವಾಗವಾಗ ಇದನ್ನು ಕ್ಲೀನ್ ಮಾಡ್ತಾಯಿದ್ರೆ ಕಾಕ್ರೋಚ್ ಬರೋ ಭಯನೂ ಇರೋಂಗಿಲ್ಲ.
ಫ್ರೆಶ್ ಇರ್ತೈತಿ,
ಮತ್ತು ನನ್ನ ಫ್ರೆಂಡ್ ಜೊತೆ ಇವತ್ತು ನಾನು 10:30ಗೆ ಇಲ್ಲೊಂದು ಎಕ್ಸಿಬಿಷನ್ ಐತೆ ನಮ್ಮ ಮನೆ ಹತ್ರನ, ಅಲ್ಲಿಗೆ ಹೋಗಬೇಕು ಅಂತ ಮಾಡ್ಕೊಳತ್ತೇನೆ. ಕೆಲಸನೇ ಮುಗಿವಲ್ತು ನೋಡ್ರಿ. ಎಲ್ಲಾದರೂ ಹೋಗೋದಿದ್ದಾಗ ಕೆಲಸನ ಜಾಸ್ತಿ ಇರ್ತೈತೆ ಅಂತ ಹೇಳ್ಬೋದು.
ಸ್ಟಿಕ್ಕು ತಂದ್ಬಿಟ್ಟೆ.
ಒಳ್ಳೇದಾಯ್ತು.
ಮತ್ತೊಮ್ಮೆ ತಮ್ಮೆಲ್ರಿಗೂ ಸ್ವಾಗತ. ನನ್ನ ಜೊತೆ ನೋಡ್ರಿ ಯಮುನಾ ಅದಾರು, ನನ್ನ ಫ್ರೆಂಡ್ ಯಮುನಾ. ಮತ್ತು ಇಲ್ಲಿ ನಮ್ಮ ಮನೆ ಹತ್ರನೇ ವಾಕೇಬಲ್ ಡಿಸ್ಟೆನ್ಸ್ ಒಳಗೆ ಇದಿತ್ತು ಎಕ್ಸಿಬಿಷನ್ನು. ಸೊ ಬರ್ಬೇಕಂತ ಭಾಳ ದಿವಸ ಅಂದ್ಕೊಳ್ತಿದ್ವಿ, ಅದು ಬರ್ತಿತ್ತು ಹೋಗ್ತಿತ್ತು, ಆದರೆ ನಾವಂತೂ ಬರೋಕ್ಕಾಗಿರಲಿಲ್ಲ. ನಿನ್ನೆ ಪ್ಲ್ಯಾನಿಂಗ್ ಮಾಡಿದ್ವಿ, ಬೆಳಗ್ಗೆ ಬೇಗ ಕೆಲಸ ಮುಗಿಸಿ ಹೋಗೋಣ ಅಂದ್ಕೊಂಡು ಕೆಲಸ ಮುಗಿಸಿ ಬರತ್ತೇವಿ.
ಇಷ್ಟೊತ್ತು ಎಷ್ಟು 11 ಗಂಟೆ ಆಯ್ತಲ್ಲ ಯಮುನಾ?
ಹ್ಮ್ 11:10.
10:30 ಅಂದ್ಕೊಂಡ್ವಿ, ಹೆಚ್ಚು ಕಮ್ಮಿ ಮನೆ ಬಿಡಾಕನ 11 ಗಂಟೆ ಆಗಕ್ಕೆ ಬಂದಿತ್ತು.
ಹ್ಮ್
ಮತ್ತು ನಮ್ಮ ಮನೆಯವರು ಜಸ್ಟ್ ಬಿಟ್ಟು ಹೋದರು, ಒಂದು 2-3 ನಿಮಿಷ ಆಯ್ತು ಬಿಟ್ಟು. ಸಾರಿ, ಕಾರಲ್ಲಿ ಬಿಟ್ರೂ 1 ನಿಮಿಷ ಆಗ್ತೈತಿ.
ಹ್ಮ್
ಇಲ್ಲಿ ಎಕ್ಸಿಬಿಷನ್ಗೆ ಬಂದೇವಿ, JSS urban hut. ಮೈಸೂರವ್ರು ಇರೋರ್ಗೆ ಎಲ್ರಿಗೂ ಗೊತ್ತು. ನೋಡೋಣ ಏನೇನು ಬಂದವು ಅಂಥೇಳಿ.
ಮ್ಯಾಟ್ ಇದೆ ನೋಡ್ತೀರಾ?
ಬರ್ರೀಗ ಎಲ್ಲ ಏನೇನು ತೊಗೋತವೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಬಂದೇವಿ. ನಿಮ್ಗೆ ಕಾಣತ್ತಿರ್ಬೋದು ನೋಡ್ರಿ, ಇಲ್ಲೆಲ್ಲ ಸಣ್ಣ ಸಣ್ಣದಾಗಿ ಶಾಪ್ಸ್ ಇಟ್ಟಾರೆ. ಇದು ಗೌರ್ಮೆಂಟಿಂದ ಇಟ್ಟಿರ್ತಾರೋ ಅಲ್ವಾ, ಇದಕ್ಕೇನು ಬಾಡಿಗೆ ಕೊಡೋದಿರೋದಿಲ್ಲ ಅವರು.
ಹಾ, ಇರುತ್ತೆ, ಕಡಿಮೆ ಇರುತ್ತೆ ಅಷ್ಟೇ.
ಇರುತ್ತಾ? ಗೌರ್ಮೆಂಟಿಂದ ಕಡಿಮೆ ಬಾಡಿಗೆಗೆ ಬೇರೆ ಬೇರೆ ಸ್ಟೇಟ್ನವರು ಅವ್ರವ್ರ ಸ್ಟೇಟ್ ಒಳಗೆ ಏನೇನು ಸ್ಪೆಷಾಲಿಟಿ ಇರುತ್ತಲ್ಲ ಅದನ್ನು ಇಲ್ಲಿ ಇಡೋದು.
ಹ್ಮ್
ಇಲ್ಲೆಲ್ಲ ಮ್ಯಾಟ್ಸ್ ಇಟ್ಟಾರೆ ನೋಡ್ಬೋದು, ನಿಮ್ಗೆ ಕಾಣಿಸತ್ತಿರ್ಬೋದು. ತೊಗೊಳಕ್ಕೇನಿಲ್ಲ, ನನ್ನ ಜೇಬು ಖಾಲಿ ಆಗಿಬಿಡ್ತೈತಿ. ನಮ್ಮ ಮನೆ ನಾನು ತೊಗೊಂಬಿಟ್ರೆ ನನ್ನ ಜೇಬು ಖಾಲಿ ಆಗಿಬಿಡ್ತೈತಿ. ನೋಡೋಣ, ಶಾಪಿಂಗ್ ಮಾಡಕ್ಕೆ ನಿಂತ್ರೆ ನನಗೊಂದು 10,000 ಕೊಟ್ಟರು ಏನು ಕಡಿಮೆನ, ಭಾಳ ಸಿಕ್ಕಾಪಟ್ಟೆ ಖರ್ಚು ಮಾಡ್ತೇನೆ. ಯಾವುದಾದ್ರೂ ಸೆಲೆಕ್ಟ್ ಮಾಡಿಕೊಂಡು ಕಡಿಮೆ ಅನ್ಸಿದ್ದು ಮಾತ್ರ ತಗೋತೇನೆ. ಮಳೆ ಬರದೇ ಇದ್ದರೆ ಚಲೋ ಆಗ್ತೈತೆ ಅಷ್ಟೆ. ಬರ್ರಿ ನೋಡೋಣ. ಹಾಗೆ ಇಲ್ಲೆಲ್ಲ ಮ್ಯಾಟ್ಸ್ ಇಟ್ಟಾರೆ ನೋಡ್ರಿ, ಒಳ್ಳೊಳ್ಳೆ ಕ್ಲಾತ್ಸ್ ಉಪಯೋಗಿಸಿ ಮಾಡಿದಾರಲ್ಲ, ಹಾಗಾಗಿ ಸಾಫ್ಟ್ ಅದಾವೆ. ಬೆಡ್ರೂಮ್ಗೆ ಎಲ್ಲ ಹಾಕ್ಬೋದು.
ರನ್ನರ್ಸ್ ತರ ಯೂಸ್ ಮಾಡ್ಬೋದು Sowmya, ಅದು ಚೆನ್ನಾಗಿದೆ ಅದು.
ಈ ಕಲರ್ ನಂಗೆ ಭಾಳ ಇಷ್ಟ ಆಯಿತು.
ಹ್ಮ್ ಇದನ್ನ ರನ್ನರ್ ತರ ಹಾಕ್ಬೋದು ಕಾಟ್ ಪಕ್ಕ ಕೆಳಗಡೆ.
ಈ ಕಾಟ್ ಪಕ್ಕ ಹಾಕ್ಬೋದಲ್ಲ.
ಕೇಳ್ಬೋದಿತ್ತಲ್ವಾ ಎಷ್ಟಂತ.
ಮೆಟೀರಿಯಲ್ ಸಾಫ್ಟ್ ಐತಿ. ಇದು ಮೋಸ್ಟ್ಲಿ 500 ಮೇಲೇ ಇರ್ಬೋದಂತ ಅನ್ಕೋತೇನೆ.
ಬನ್ನಿ, ಇಲ್ಲ ಅಂದ್ರೆ ಯಾರೂ ಇಲ್ಲ.
ಯಾರೂ ಇಲ್ಲ ಇಲ್ಲಿ ನೋಡ್ರಿ. ಇದು ಉದ್ದಕ್ಕೆ ಐತಿ, ಬೆಡ್ ಪಕ್ಕ ಹಾಕ್ಬೋದು, ಚಂದ ಅನಿಸ್ತೈತಿ, ಲಕ್ಸುರಿಯಾಗಿ ಅನಿಸ್ತೈತಿ. ಶೈನಿಂಗ್ ಐತಲ್ಲ ಕ್ಲಾತ್, ಹಂಗಾಗಿ.
ವೆಲ್ವೆಟ್ ಅಪ್ಪ.
ಹೌದಾ,
ಆ ಕಡೆಯಿಂದ ಬರುವಾಗ ನೋಡೋಣ, ಯಾರು ಇಲ್ಲ ಇಲ್ಲಿ.
ಬನ್ನಿ, ಯಾರೂ ಇಲ್ವಲ್ಲ ನೋಡ್ರಿ. ಶೋಗೆ ಏನಿದು ಕರಡಿನ ಏನಂತ ಗೊತ್ತಾಗ್ತಾ ಇಲ್ಲ.
ಲಯನ್ ಅಲ್ಲ, ಟೈಗರ ಲಯನ್ ಅಮ್ಮ. ವೈಟ್, ಹ್ಞೂ,
ಲಯನ, ಲಯನ್ ನೋಡ್ರಿ ಎಷ್ಟು ಚಂದ, ವೈಟ್ ಲಯನ್.
ವೈಟ್ ಲಯನ್ ಫೀಮೇಲ್. ಬಟ್ಟೆ ಕಡೆ ನಾವು ಹೋಗೋದೇ ಬೇಡ, ಬ್ಯಾಗ್ ಇದೆ ನೋಡೋಣ.
ಸುಮ್ಮನೆ ನೋಡೋದಷ್ಟೇ. ನನಗೊಂದು ಮೊಬೈಲ್ ಹಾಕೋಕೆ ಒಂದು ಬ್ಯಾಗ್ ಬೇಕು, ನೋಡೋಣ.
ನೋಡೋಣ, ಇಲ್ಲಿ ಚೆನ್ನಾಗಿದೆ ಹ್ಯಾಂಗ್ ಮಾಡ್ಕೊಳ್ಳೋ ಥರದ್ದು.
ನಂಗೆ ಏನಂದ್ರೆ ಒಂದೇ ಒಂದು ಸಿಂಗಲ್ ಮೊಬೈಲ್ ಹಾಕಕ್ಕಂಥೇಳಿ ಒಂದು ಈ ಥರದ್ದು ಬ್ಯಾಗ್ ಬೇಕಾಗಿತ್ತು. ಆದ್ರೆ ನೋಡೋಕೆ ಅಷ್ಟೊಂದು ಲುಕ್ ಇರಲಿಲ್ಲ, ಹಾಗಾಗಿ ಬೇಡ ಅನ್ನಿಸ್ತು ನನಗೆ. ಮತ್ತು ಮನೆಯೊಳಗಂತೂ ವ್ಯಾನಿಟಿ ಬ್ಯಾಗ್ ಸಿಕ್ಕಾಪಟ್ಟೆ ಅದಾವೆ, ಲೆಕ್ಕನೇ ಇಲ್ಲ. ಎಲ್ಲಿ ಹೋದಲ್ಲೆಲ್ಲ ಅದೊಂದು ಹುಚ್ಚು ಭಾಳ ನನಗೆ. ಎಲ್ಲಾದರೂ ಚಂದ ಅನ್ಸಿದ್ರೆ ತೊಗೊಂಡು ಬರ್ತಾನೆ ಇರ್ತೇನೆ. ಆದರೆ ಸಿಂಗಲ್ ಒಂದೇ ಒಂದು ಮೊಬೈಲ್ ಎಲ್ಲಾದರೂ ಎಮರ್ಜೆನ್ಸಿ ಹೋಗ್ತಿರ್ತೇನಲ್ಲ ಮೊಬೈಲ್ ಹಿಡ್ಕೊಂಡು, ಅಂಥ ಟೈಮ್ನಾಗ ಚಂದ ಅನಿಸ್ತೈತೆ ಅಂತ ಹುಡ್ಕಾಡತ್ತಿದ್ನಿ. ಹಂಗೆ ಈ ಪ್ಲೇಸು JSS urban Haat ಅಂಥೇಳಿ ಇಲ್ಲೇ ಹೆಬ್ಬಾಳ ಸುತ್ತಮುತ್ತ ಇರೋ ಜನರಿಗಂತೂ ಇದು ಗೊತ್ತಿದ್ದೇ ಇರ್ತೈತಿ.
ಹೌದು, ಅಲ್ಲಿ ಹೋಗೋಣ.
ಹಾಂ ಬನ್ನಿ. ಲಾಸ್ಟ್ ಟೈಮ್ ನಾನಿಲ್ಲೇ ಒಂದು ಬೆಡ್ಶೀಟ್ ತೊಗೊಂಡಿದ್ನಿ, ಚಲೋ ಬಂದೈತೆ ಅದು. 4-5 ವರ್ಷ ಆಯಿತು. ಅದೇ ಥರ ಬೆಡ್ಶೀಟ್ ಬಂದರೆ ನೋಡೋಣ, ತೊಗೋಬೇಕು ಅಂದ್ಕೊಂಡೇನಿ. ಮತ್ತು ಪ್ರತಿ ಒಂದು 3-4 ತಿಂಗಳಿಗೆ ಒಂದು ಸಾರಿ ಇಲ್ಲಿ ಬಂದೇ ಬರ್ತಿರ್ತೈತೆ ಎಕ್ಸಿಬಿಷನ್ ಅಲ್ಲ? 2-3 ತಿಂಗಳಿಗೆ ಒಂದು ಸಾರಿ ಅಲ್ಲ?
ಯಾವಾಗಲೂ ಇರುತ್ತೆ Sowmya, ಮಂತ್ಲಿ 1-2 ಮಂತ್ಸ್ ಒನ್ಸ್ ಅಂತೂ ಗ್ಯಾರಂಟಿ
ಹಾಂ ಹಾಂ ಹಾಂ, ಇದ್ದೇ ಇರುತ್ತೆ ಇಲ್ಲಿ.
Sowmya ಬ್ಲೌಸ್.
ಮಿರರ್ ವರ್ಕ್ ಚೆನ್ನಾಗಿದೆ ನೋಡಿ ಇಲ್ಲಿ.
ಮೆಟೀರಿಯಲ್ ಅಪ್ಪ ಸ್ಟಿಚ್ ಮಾಡಿಸ್ಕೋಬೋದು.
ಮೆಟೀರಿಯಲ್ಲ
ಈ ಕಡೆನೂ ಇದೆ.
ಕಿತ್ನಾ ಹೇ ಬ್ಲ್ಯಾಕ್?
वो 550।
ಮೆಟೀರಿಯಲ್ है क्या है?
वो यो नेक और फिर ब्लाउज पीस है।
ನೆಕ್. ಓಕೆ.
फिर ये मटेरियल
ರೆಡಿ ಬ್ಲೌಸಸ್ ಕಿತ್ನೆ ಕ್ಯಾ ಹೈ?
800 से स्टार्ट है, स्टार्ट।
ಜೀನ್ಸ್ ಮೇಲೆ ನೋಡ್ರಿ, ಇದು ಚಂದ ಇರ್ತೈತಿ, ಚಂದ ಐತಲ್ಲ?
ಚೆನ್ನಾಗಿದೆ.
300 ಕೊಡ್ಬೋದು. ಸ್ವಲ್ಪ ಫಿಟ್ಟಿಂಗ್ ಮಾಡಿಸ್ಕೋಬೇಕು.
ಕಮ್ ನಹಿ ದೇತೆ ಹೋ ಕ್ಯಾ ಭಯ್ಯ?
ತಗೋತೀರಾ ಇಯರಿಂಗ್ಸ್?
ನೋಡೋಣ ಹೇಗಿದೆ ಪ್ರೈಸ್ ಅಂತ. ये कितने का है मैम?
200 રૂપિયા વાળો જર્મન સિલ્વર આવશે.
200 ರುಪೀಸಾ?
ये कितने का है?
એ 200,
ये
એ 250 વાળી
ಹಂಗಂದ್ರೆ ಎಷ್ಟು ಸೌಮ್ಯ?
જર્મન સિલ્વર વાળી છે.
ಜರ್ಮನ್ ಸಿಲ್ವರ್ है क्या?
આ બધી.
हाँ, जर्मन सिल्वर आती है वो, उसका कलर जाता नहीं, वैसा का वैसा ही।
ओके.
आप कुछ भी हो तो पाउडर से यूँ कर दोगे ना तो पूरा ऐसा हो जाएगा।
शादी में, पार्टी में, सब में चलेगा। इसमें से कोई भी लीजिए, 150 का।
150 है।
हाँ, किसी को गिफ्ट देना हो
ಫಿಕ್ಸೆಡ್ ಪ್ರೈಸ್ है क्या
चॉइस कीजिए, सब हाथ का काम है,
ತಗೋತೀರಾ?
कलरफुल चीज़। हाँ,
ಒಂದೇ ಕಲರ್ ಇದೆ.
इसमें कलर्स नहीं है?
इसमें एक ही वाला कलर है।
250 है।
हाँ, 250 का। सब ये खाटली वर्क है, पूरा सब हैंडमेड, सब हाथ का काम। गुजरात का अभी किसी के भी हाथ में देखो, शादी में पार्टी में देखो ना, सबके साथ होगा तो ये रेखा जी बहुत यूज़ करती है।
ಹ್ಞೂ ಹ್ಞೂ
किसी भी प्रोग्राम में जाएगी तो अपनी जैसी साड़ी हो वैसे लगा के
हाँ
हाँ
हाँ, देखी हूँ मैं।
सब में चलता है। हमारे गुजरात में तो लड़की को शादी में देते हैं
हाँ हाँ हाँ।
गिफ्ट।
सुपारी, हाँ गिफ्ट देते हैं, सब ज्वेलरी रख के, हाँ फेमस है ऐसा।
आपका वहाँ बहुत फेमस है क्या?
ये कितने का है?
ये 150 का है। ये आज से 7 साल पहले दिया और बाती आती थी सीरियल बाहो वाली, उसमें आता था।
हाँ देखिए देखिए,
संध्या ने लगाया हुआ है।
ये गुजरात का है सर।
हाँ, सब गुजरात का सब चलता है। गुजरात की चीज़ें ट्रेडिशनल कलरफुल और एम्ब्रॉयडरी,
ಹ್ಞೂ,
ಇದು ಚೆನ್ನಾಗಿದೆಯಲ್ಲ ಅಮ್ಮ?
टेक्सटाइल एम्ब्रॉयडरी का है।
ಚೆನ್ನಾಗಿದೆ.
ये भी एक कलर बढ़िया है।
ಕಲರ್ಸ್
हम्म,
Only off white, ma'am.
Okay.
ಬರೀ ಆಫ್ ವೈಟ್ ಅಷ್ಟೇ.
स्टोर पर रहा।
But you can use any saree. It's only this multi color.
ना ना, ये तो Transport क्या था पुस्तक।
ಹ್ಞೂ
They match on all sarees.
हाँ।
And black and white is the best.
हाँ, मળી।
ಹ್ಞೂ
हाँ, एक
ಇದೆಲ್ಲ ಕಾಟನಾ?
ಹ್ಞೂ, ಪ್ಯೂರ್ ಕಾಟನ್ ಸ್ಟಿಚ್ಡ್ ಬ್ಲೌಸ್ ತೊಗೋಬೋದು. ಇದು 600 ಅಂತ.
ये बारी सब लगा हुआ है।
ಯಾವುದಕ್ಕೆ ಮ್ಯಾಚ್ ಮಾಡ್ಕೊಳ್ಳೋದು ತೊಗೊಂಡ್ಮೇಲೆ?
तो भी।
ಬರೀ ಇದೊಂದೇ ಕಲರ್ ಇದೆ, 50,000 ರುಪೀಸ್ ಇದೆ.
ಯಾವಾಗಲೂ ಪ್ರೈಸ್ ಹಾಗೆ ಇದೆ.
ಹ್ಞೂ,
ನೋಡಿದ್ವಿ ಎಲ್ಲ, ಇನ್ನೂ ಏನೂ ತೊಗೊಂಡಿಲ್ಲ, ನೋಡತ್ತೇವಿ.
ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿರೋದು.
ಬಂತ ಮತ್ತೆ ಹೆಂಗೆ?
ರಿಸೀವ್ ಮಾಡಲ್ಲ, ಸಂಜೆ ಬರ್ತಾರೆ.
ಆಮೇಲೆ ಬಂದು ಕೊಡ್ತಾರೆ.
ಹಾಂ, ರಿಸೀವ್ ಮಾಡಿದ್ರೆ ಇಲ್ಲ ಡೆಲಿವರಿ ರಿಟರ್ನ್ ಹಾಕಿ ಹಂಗೆ ಹಿಂಗೆ ಅಂದರು.
ಹಾಂ ಹಾಂ ಹಾಂ. ಮಳೆ ಫುಲ್ ಬಂದೋಯ್ತು, ಬಿಸಿಲು ಬಂತು ನೋಡಿ, ಜೋರು ಬಿಸಿಲು. 5 ನಿಮಿಷದಿಂದ ಜೋರು ಮಳೆ ಬಂತು. ನೋಡತ್ತೇವಷ್ಟೇ. ಅಲ್ಲೊಂದು ಟಾಪ್ ಇಷ್ಟ ಆಗೈತಿ, ನೋಡೋಣ ಹೋಗಬೇಕಾದ್ರೆ ಅದೊಂದು ತೊಗೋಬೇಕಷ್ಟೆ. ಏನು ಡಿಫ್ರೆಂಟ್ ಏನು ಅನ್ನಿಸ್ಲಿಲ್ಲ, ಪ್ರತಿ ಸಾರಿನೂ ಏನು ಬರ್ತಾವಲ್ಲ ಅದೇ ಥರ ಅನಿಸೈತಿ.
ये इसका है, ये इसका है, ये इसका।
ಹ್ಞೂ ಹ್ಞೂ ಹ್ಞೂ,
ತಗೋತೀರಾ?
ಮ್ಯಾಚಿಂಗ್ ಇಲ್ವಲ್ಲ, ಏನಕ್ಕೆ ಹಾಕಿ?
ये तो मल्टीपर्पज यूज है।
ಹ್ಞೂ ಹ್ಞೂ ಹ್ಞೂ
ಪ್ಯಾಂಟ್ ಚೆನ್ನಾಗಿದೆ, ಬ್ರ್ಯಾಂಡೆಡ್ ಥರ ಅನ್ನಿಸ್ತಾ ಇದೆ ಪ್ಯಾಂಟ್ಸ್ ಎಲ್ಲ.
आपको कंफर्ट नहीं लगे तो पेमेंट वापस लेके जाने। ये शॉर्ट फिट प्लाजो पैंट है, ये 400, 500 का एक है, बराबर 1200 का तीन है।
ಹ್ಞೂ, ಪ್ಲಾಜೋ.
आइटम नहीं रिजल्ट लो, बढ़िया क्वालिटी है अपने पास में।
ನೋಡ್ಬೋದ?
ಚೆನ್ನಾಗಿದೆ ಕಲರು, ವೈಟ್ ಲೆಗ್ಗಿನ್ಸ್ ಹಾಕ್ಬೋದು.
ಹ್ಞೂ
ಇದು ನನಗೆ ಹಿಡೀರಿ, ನಾನು ಈ ಕಲರ್ ನೋಡ್ತೀನಿ.
ಹ್ಞೂ,
ಅಂದರೆ ಇಲ್ಲಿ ಇನ್ನೊಂದು ಬರಬೇಕಾಗಿತ್ತು ಡಿಸೈನ್, ತುಂಬ ಪ್ಲೇನ್ ಆಯಿತು.
ಪ್ಲೇನ್ ಥರ ಇದೆ ಅಂತ.
ಚೆನ್ನಾಗೋದು,
ಹಾಂ, ತುಂಬ ದಿನ ಮಾಡಬೇಕು ಅನ್ನೋ ಥರ ಇತ್ತು.
ಕ್ಯೂಟ್ ಕ್ಯೂಟ್ ಆಗಿದೆಯಲ್ಲ. ಬನ್ನಿ, ಬೇಗ ಬೇಗ ಶಾಪಿಂಗ್ ಆಯಿತು. ತೊಗೊಂಡೆ ನಾನು ಕೆಲವೊಂದು ಐಟಮ್ಸು, ತೊಗೊಳ್ಳೋ ಬೇಡವ ಅಂತೆಲ್ಲ ಹುಡ್ಕಾಡಿ ಸ್ವಲ್ಪ ಕೆಲವೊಂದು ಚೆನ್ನಾಗಿ ಅನಿಸಿದ್ವು, ತೊಗೊಂಡೇನಿ. ಯಮುನಾ ಈಗ ಅವರು ತೊಗೋತಾರೆ ನೋಡ್ರಿ. ಈಗ ಆಗಲೇ ನೋಡಿ ಬಿಟ್ಟು ಬಂದಿದ್ವಿ ಟಾಪು, ಅದನ್ನೇ ತೊಗೋತೀನಿ ಅಂತೇಳಿ ಬಂದರು. ನೋಡೋಣ, ನನಗೂ ಚಲೋ ಅನ್ಸಿದ್ರೆ ನಾನು ಒಂದು ತೊಗೋತೀನಿ ಅಷ್ಟೇ. ಇಯರಿಂಗ್ಸ್ ಎಲ್ಲ ಕಾಮನ್ನಾಗಿ ಈಗ ನನ್ನ ಹತ್ರ ಇರೋ ಥರನೇ ಇತ್ತು ಮತ್ತು ಹೊರಗಡೆ ಸಿಗೋ ಥರನೇ ಇದ್ವು, ಹಂಗಾಗಿ ಏನು ಡಿಫ್ರೆಂಟ್ ಅನ್ನಿಸ್ಲಿಲ್ಲ. ನಾನು ಅದೇ ಯೋಚನೆ ಮಾಡ್ತಾಯಿದ್ದೆ. ಜೋರು ಮಳೆ ಬರ್ತಾಯಿದೆ ನೋಡಿ ಸಿಕ್ಕಾಪಟ್ಟೆ. ಶಾಪಿಂಗ್ ಮುಗಿಸ್ಕೊಂಡು ಹೋಗಬೇಕು ಅನ್ನೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಮಳೆ. ಬನ್ನಿ ಆ ಕಡೆ ನಿಂತ್ಕೊಳ್ಳೋಣ. ಆಯಿತು, ಮಳೆ ಬಂದು ಹೋಯಿತು. ನಮ್ಮ ಮನೆಯವ್ರಿಗೋಸ್ಕರ ವೇಟ್ ಮಾಡತ್ತೇವಿ. ಇಲ್ಲೇ ಅಲ್ಲ ಹತ್ರ, ಹಂಗಾಗಿ ನಮ್ಮ ಮನೆಯವ್ರಿಗೆ ಬಾ ಅಂತ ಹೇಳಿದ್ದೇನೆ. ಕಾರ್ ತೊಗೊಂಡು ಬರತ್ತಾರ ಈಗ, ಮನೆ ಕಡೆ ಹೋಗೋದು ನೆಕ್ಸ್ಟ್. ಹೆಂಗ ಅನಿಸ್ತು ಯಮುನಾ?
ಚೆನ್ನಾಗಿದೆ, ನೋಡ್ಬೋದು ಒಂದು ರೌಂಡ್, ಟೈಮ್ ಪಾಸ್ ಆಗತ್ತೆ.
ಚೆನ್ನಾಗಿತ್ತಾ? ಅದಕ್ಕಿಂತ ಹೆಚ್ಚು ಇಬ್ಬರು ಟೈಮ್ ಸ್ಪೆಂಡ್ ಮಾಡಿದ್ವಿ ನಾನು ಯಮುನಾ ಜೊತೇಲಿ.
ಶಾಪಿಂಗ್ ಮಾಡಿದ್ವಿ.
ಆಯಿತು ನಮ್ಮದು ಶಾಪಿಂಗ್, ಏನೂ ತಗೊಳ್ಳಲ್ಲ ಅಂದ್ಕೊಂಡವರು ಆಯಿತು ಶಾಪಿಂಗ್ ಸಣ್ಣ ಪುಟ್ಟ. ನಡೀರಿ ಹೋಗೋಣ ಇನ್ನೇನು. ಹಾಗೆ ನಮ್ಮ ಮನೆಯವ್ರು ಬಂದ್ರಲ್ಲ, ನಾನು ಯಮುನಾ ಈಗ ಮನೆ ಕಡೆ ಹೊಂಟೇವಿ. ಜಸ್ಟ್ ಒಂದೇ ನಿಮಿಷದ ದಾರಿ. Welcome back ಸ್ನೇಹಿತರೆ. ಈಗ ಟೈಮು ಎಷ್ಟು ಗಂಟೆ ಅಂದರೆ ಶಾರ್ಪ್ 1 ಗಂಟೆ ನೋಡಿರಿ. 1 ಗಂಟೆಗಂದ್ರೆ ಮನ್ಯಾಗ ಅದೇನಿ. ಮನೆ ಬಿಟ್ಟಾಗ 10:45 ಆಗಿತ್ತು. ಅಲ್ಲಿಗೆ ಹೋಗಿ ಮುಟ್ಟಕ್ಕೆ 2ರಿಂದ 3 ನಿಮಿಷನೂ ಬೇಕಾಗಿಲ್ಲ ಕಾರ್ ಒಳಗೆ ಹೋದ್ರೆ. ಭಾಳ ಹತ್ತಿರ ಐತೆ ಅಂತ ಹೇಳಿದ್ದೆ ನಾನು ಆಲ್ರೆಡಿ. ನಮ್ಮ ಮನೆ ಹತ್ರನೇ ಐತಿ, ನಡ್ಕೊತ ಹೋದ್ರೂ 10 ನಿಮಿಷನೂ ಬೇಕಾಗೋದಿಲ್ಲ. ಸೊ ನಮ್ಮ ಮನೆಯವ್ರು ಬಿಟ್ರಲ್ಲ, ಹಾಗಾಗಿ ಒಂದು 10:50ಕ್ಕೆ ಆ ಥರ ಅಲ್ಲಿದ್ವಿ ಎಕ್ಸಿಬಿಷನ್ ಗ್ರೌಂಡ್ ಒಳಗೆ. ಏನು ತೊಗೋಬಾರ್ದು ಅಂದ್ಕೊಂಡೇ ಹೋಗಿದ್ನಿ. ಏನು ತೊಗೋಬಾರ್ದಪ್ಪ, ಸುಮ್ಮನೆ ಜಸ್ಟ್ ನೋಡ್ಕೊಂಡು ಬರೋಣ ಅಂದ್ಕೊಂಡಿದ್ನಿ. ನನ್ನ ಕೈ ಸುಮ್ಮನೆ ಇರೋದಿಲ್ಲ, ನಾನು ಭಾಳ ಸರಿ ಹೇಳಿದ್ದೇನೆ. ಎಲ್ಲಾದರೂ ಹೊರಗಡೆ ಹೋದಾಗ ಏನಾದ್ರು ಚಂದ ಅನಿಸಿದ್ರೆ ತೊಗೋಬೇಕಂತ ಅನಿಸೇ ಅನಿಸ್ತತಿ, ಮತ್ತು ಮನಸ್ಸಂತೂ ಕೇಳೋದೇ ಇಲ್ಲ. ಸೊ ಹಾಗಾಗಿ ನೋಡಿರಿ, ಫಸ್ಟ್ ತೊಗೊಂಡಿರುವಂಥದ್ದು 2 ಟಾಪ್ 250ಗೆ ಒಂದು. ಈ ಕಲರ್ ಒಳಗೆ white colour leggings, white veil ಹಾಕಿದ್ರೆ ಸೂಪರಾಗಿ ಕಾಣ್ತತಿ. ವರ್ತ್ ಅನ್ನಿಸ್ತು. 250 ಅಲ್ಲ, ಈಗ ಏನು ಸಿಗ್ತೈತೆ ಹೇಳ್ರಿ 250 ಒಳಗೆ. ನಾವು ಎಂಥದ ಚಲೋ ಇಲ್ಲ ಅನ್ನೋ ಕ್ವಾಲಿಟಿದೊಳಗೆ ನಾವು ಟಾಪ್ ತೊಗೊಳಕ್ಕೆ ಹೋದ್ರು ಒಂದು 500 ಅಂತೂ ಆಗೇ ಆಗ್ತೈತಿ. ಅವರು 500ಗೆ 1 ಪೇರ್ ಅಂದರು, ತೊಗೋಬೋದು ಅನ್ನಿಸ್ತು. ಈ ಥರ ಆಯ್ತು ನೋಡಿರಿ. ಸೊ ಸಿಂಪಲ್ ಲುಕ್ಕು. ನನ್ನ ಹತ್ರನೂ ಈಗ ರೀಸೆಂಟಾಗಿ ಹೊಸ ಟಾಪ್ಸು ಇರಲಿಲ್ಲ, ಬರೀ ರಿಪೀಟ್ ರಿಪೀಟ್ ಹಾಕ್ಕೊಳತ್ತಿದ್ನಿ ಅನ್ಸಾತಿತ್ತು ನನಗೆ. ಮತ್ತು ನೋಡಿರಿ, ಈ ಕಲರ್ ಒಳಗೆ ಒಂದು ತೊಗೊಂಡೇನಿ. ನನಗೆ ಈ ಟಾಪ್ಗಿಂತ ಈ ಟಾಪ್ ಭಾಳ ಇಷ್ಟ ಆಯಿತು. ಇದು ಕೂಡ 250 ಎರಡು ಸೇರಿ. ಮತ್ತು ಸಿಂಗಲ್ ಸಿಂಗಲ್ ಒಳಗೆ ತೊಗೋತೇವೆ ಅಂದ್ರೆ ಅವ್ರು ಹೇಳಿದ್ದು 300 ಆಗ್ತೈತಂದರು. ಎರಡೂ ಸೇರಿ ತೊಗೊಂಡ್ರೆ 500 ಅಂದರು. ಸೊ ಈ ಕಲರ್ ಒಳಗೆ ತೊಗೊಂಡು ನೋಡಿರಿ.
ಇದಕ್ಕೂ ಅಷ್ಟೆ ಈ ಫ್ಲವರ್ ಕಲರ್ನ ಮ್ಯಾಚ್ ಮಾಡ್ಕೋಬೋದು. ಭಾಳ ಇಷ್ಟ ಆಗಿದ್ದಂದರೆ ಇದೇ ಟಾಪು ನೋಡಿ. 250 ಎಷ್ಟು ವರ್ತ್ ಅಂತ ನಿಮಗೆ ಗೊತ್ತಾಗತ್ತಿರ್ಬೋದು. ಒಳ್ಳೆ 500 ಕೊಟ್ಟರು ಸಿಗಂಗಿಲ್ಲ, ಅಷ್ಟು ಚಂದ ಐತಿ ಇದು ಟಾಪು. ವರ್ತ್ ಅನ್ಸಿರ ತೊಗೋಬೋದು. ಸುಮ್ಮನೆ ಈಗ ನಾವು 500 ಕೊಡುವಂಥದ್ದನ್ನು 1000 ಕೊಟ್ಟು ತೊಗೊಂಡ್ರೆ ಅದು ವೇಸ್ಟು. ರೇಟ್ ಕೊಡ್ಬೋದು ಅನ್ಸಿದ್ರೆ ನಾನು 100% ತೊಗೊಂಡೇ ತೊಗೊಂಡಿರ್ತೇನೆ. ಇವೆರಡು ಟಾಪ್ ಆಯಿತಾ. ನೆಕ್ಸ್ಟು ನೋಡಿರಿ, ಇದನ್ನು ಸ್ಟಾರ್ಟಿಂಗ್ ನಾವು ಎಕ್ಸಿಬಿಷನ್ಗೆ ಹೋದ್ವಲ್ಲ, ಅಲ್ಲೇ ಸ್ಟಾರ್ಟಿಂಗ್ ಶಾಪ್ ಒಳಗೆ ಇತ್ತು. ನೋಡಿದ ತಕ್ಷಣ ಇಷ್ಟ ಆಯಿತು. ಜೀನ್ಸ್ ಮೇಲೆ ಹಾಕ್ಕೊಳಕ್ಕೆ ಚಂದ ಅನಿಸ್ತೈತಿ ಇದು. ಈ ಥರ ಐತಿ, ಶಾರ್ಟ್ ಐತಿ, ಫುಲ್ಲು ಲೆಂತ್ ಏನಿಲ್ಲ. ಜೀನ್ಸ್ ಮೇಲಂತೂ ಅಗದಿ ಕಂಫರ್ಟ್ ಆಗಿರ್ತೈತಿ ನೋಡಿ. ಈ ಥರ ಮೆಟೀರಿಯಲ್ ಅಂತೂ ಫುಲ್ ದಪ್ಪ ಐತಿ, ಎಷ್ಟೇ ವಾಶ್ ಮಾಡಿದರೂ ಏನೂ ಆಗೋದಿಲ್ಲ. ಹಾಗಾಗಿ ಇದು ಕೂಡ 300 ಹೇಳಿದರು. ನಾನು ನನ್ನ ಫ್ರೆಂಡ್ ತೊಗೊಂಡ್ವಲ್ಲ 550. ಫಸ್ಟ್ 300 ಹೇಳಿದರು, ಇಬ್ಬರು ಸೇರಿ ತೊಗೊಳಕತ್ವಿ. 550ಗೆ ಪೇರ್ ಅಂದರು. ಇಬ್ಬರು 275 275 ಕೊಟ್ಟು ತೊಗೊಂಡ್ವಿ ನೋಡಿರಿ. ಒಂಥರ ಡಿಸೆಂಟ್ ಲುಕ್ ಅನ್ನಿಸ್ತೈತಿ. ಇದು ಕೂಡ ವರ್ತ್ ಅನ್ನಿಸ್ತು ನೋಡ್ರಿ, ಕ್ವಾಲಿಟಿ ಅಂತೂ ಮಸ್ತ್ ಐತಿ. ಹಂಗೆ ಲಾಸ್ಟ್ ಬರಬೇಕಾದ್ರೆ ಅಲ್ಲಿ ಇದು ಭಾಳ ಇಷ್ಟ ಆಯ್ತು ನಂಗೆ. ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ನೋಡಿ ಹೋಗಿದ್ನಿ, ಬರಬೇಕಾದ್ರೆ ತಗೊಂಡು ನೋಡ್ರಿ. ನನಗೆ ಇದು ಮೋಸ್ಟ್ಲಿ ಒಂದೊಂದು ಪೀಸ್ಗೆ 200 250 ಆಗ್ಬೋದು ಅಂದ್ಕೊಂಡಿದ್ನಿ. ನೀವು ನಂಬಂಗಿಲ್ಲ ಹೇಳಿದ್ರೆ ಜಸ್ಟ್ 100 ರುಪೀಸ್ಗೆ ಪಾಪ ಒಂದು ಕೊಟ್ಟರು ಅವರು. ಇದನ್ನು ಅವರು ಸೋಫಾದ ಮೇಲೂ ಹಾಕ್ಬೋದು, ಇಲ್ಲ ಮ್ಯಾಟ್ ಥರನೂ ಯೂಸ್ ಮಾಡ್ಕೋಬೋದು ಅಂದರು. ನಮಗೆ ಸೋಫಾದ ಮೇಲೆಲ್ಲ ಆಲ್ರೆಡಿ ಸೆಟ್ ಅದಾವು. ನಾನು ಇದನ್ನು ಬೆಡ್ರೂಮ್ ಸೈಡ್ ಹಾಕ್ತೇನೆ, ಡೋರ್ಗೆ ಮ್ಯಾಟ್ ಥರ ಯೂಸ್ ಮಾಡ್ಕೋತೇನೆ. ಒಂಥರ ರಿಚ್ ಲುಕ್ ಅನಿಸ್ತೈತಿ. ಇಂಥವನ್ನ ಎರಡು ತೊಗೊಂಡ್ಬಿಟ್ರೆ ಸೇಮ್ ಕಲರ್ ಆಗಿಬಿಡ್ತಾವೆ ಅಂದ್ಕೊಂಡು ಈ ಕಲರ್ ಒಳಗೊಂದು ತೊಗೊಂಡೆ ನೋಡಿರಿ. ಇದನ್ನು ಕಾಟ್ ಪಕ್ಕ ಕಾಲು ಬರ್ಸಕ್ಕೆ ಹಾಕೋದು. ನೆಕ್ಸ್ಟು ಇದನ್ನು ಬೆಡ್ರೂಮ್ ಡೋರ್ ಮುಂದೆ ಹಾಕ್ತೇನೆ. ನಿಮಗೆ ಕ್ಯಾಮ್ರಾ ಒಳಗೆ ಸೇಮ್ ಅನ್ಸತ್ತಿರ್ಬೋದು, ಸ್ವಲ್ಪ ಚೇಂಜ್ ಐತಿ ಇದು ಕಲರು. ಸೊ ಫೈನಲಾಗಿ ಇಷ್ಟು ಶಾಪಿಂಗ್ ಆಯ್ತು ನೋಡಿರಿ. ಟೋಟಲ್ ಎಷ್ಟು 200, 550, ಆಮೇಲೆ 1000ದ ಮೇಲಂತೂ ಹೋಗೇ ಬಿಡ್ತು ಶಾಪಿಂಗು. ವರ್ತ್ ಅಂತ ಅನ್ನಿಸ್ತು. 1000 ರೂಪಾಯಿದಾಗ ಇಷ್ಟೊಂದು ಐಟಮ್ಸು ಸ್ವಲ್ಪ ಕಮ್ಮಿನೇ ಬರೋದು, ಬಂದರೂ ಕ್ವಾಲಿಟಿ ಚಲೋ ಇರೋದಿಲ್ಲ. ನಾನು ಕ್ವಾಲಿಟಿ ಚಲೋ ಇರೋದನ್ನ ನೋಡಿನೇ ತೊಗೊಂಡಿರೋದು. ಸ್ವಲ್ಪ ನಾನು ಶಾಪಿಂಗ್ ಹೋದ ತಕ್ಷಣ ತೊಗೋತೇನೆ, ಬಟ್ ಏನಂದ್ರೆ ಡೀಟೇಲಾಗಿ ನೋಡ್ತೇನೆ, ವರ್ತಾ ಕೊಡ್ಬೋದಾ ಮತ್ತು ಕ್ವಾಲಿಟಿ ಹೆಂಗೈತಿ ಏನಂತ ನೋಡಿನೇ ತೊಗೊಳೋದು. ಈ ತೊಗೊಂಡಿರೋ ಐಟಮ್ಸ್ ಎಲ್ಲ ನನಗೇನೋ ಭಾಳ ಇಷ್ಟ ಆದವು. ಸೊ ಇಷ್ಟ ಆಯ್ತು ನೋಡಿ ಇವತ್ತು ಶಾಪಿಂಗು. ಮತ್ತು ಎಲ್ಲಾದರೂ ಹೊಂಟೆ ಅಂದಾಗಂತೂ ಸಿಕ್ಕಾಪಟ್ಟೆ ಕೆಲಸ ಇರ್ತೈತಿ. ಎಷ್ಟು ಅರ್ಜೆಂಟ್ ಅರ್ಜೆಂಟ್ ಒಳಗೆ ಹೋಗೇನೆ ಅಂದ್ರೆ ಆಮೇಲೆ ಅನ್ನಿಸ್ತು ನನಗೆ, ಇದನ್ನು ಮನ್ಯಾಗ ಸ್ವಲ್ಪ ಫಾಸ್ಟಾಗಿ ಕೆಲಸ ಮಾಡ್ಕೊಂಡ್ಬಿಟ್ರೆ ಫುಲ್ ಡೇ ಫ್ರೀ ಇರ್ಬೋದಲ್ಲ, ಎಷ್ಟು ಟೈಮ್ ತೊಗೋತೇನೆ ನಾನು, ಇಷ್ಟು ಕೆಲಸ ಮಾಡೋಕನ 12 1 ಮಾಡಿಬಿಡ್ತೇನೆ ಅಂತ ಅನ್ನಿಸ್ತಿರ್ತೈತಿ. ಹಂಗಾಗಿ ಇವತ್ತಿನ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.